ಯಾರಮ್ಮ ನೀನು? ಏನ್ ಬೇಕು? ಏನ್ ಕೆಲಸಮ್ಮ ನಿನ್ಗೆ? ಅವಾಗಿಂದ ಇಲ್ಲೇ ಓಡಾಡ್ತಾ ಇದ್ದೀರಾ?
ಯಾಕೋ ಮಚ್ಚ, ಏನೋ ಆಯ್ತು? ಯಾರೋ ಅದು?
ಯಾರು ಅವಾಗಿಂದ ಇಲ್ಲೇ ನಿಂತ್ಕೊಂಡು ಮಾತಾಡ್ತಾ ಇದಾರೆ ಕಣೋ, ನೋಡ್ತಾನೆ ಇದಾರೆ, ಆ ಕಡೆ ಈ ಕಡೆ ಓಡಾಡ್ತಾ ಇದಾರೆ.
ಯಾರೋ ಇರು ಕೇಳೋಣ. ಯಾರಮ್ಮ ನೀವು? ಹೀಗೆ
ನಾನು ಇಲ್ಲಿ ಮಂಜಮ್ಮನ್ ನೋಡ್ಬೇಕಿತ್ತು.
ಮಂಜಮ್ಮ ನಮ್ಮ ಅಮ್ಮ ಅವರೇ ಅವರು. ಏನಾಗ್ಬೇಕಿತ್ತು? ಏನ್ ಬೇಕಾಗಿತ್ತು ಹೇಳಿ. ಹಾ, ಒಂದ್ ನಿಮಿಷ, ಏನಾಯ್ತು ಇದೇಳಿ
ನಿಮ್ಮ ಅಮ್ಮನ್ ಮೀಟ್ ಮಾಡ್ಬೇಕಿತ್ತು.
ಮಾತಾಡ್ತೀನಿ ಬನ್ನಿ. ಮಾ ಬನ್ನಿ ಒಳಗಡೆ ಬನ್ನಿಮ್ಮ.
ಪರವಾಗಿಲ್ಲ, ನಮ್ಮನೇನೆ ಬನ್ನಿ.
ಯಾರಮ್ಮ? ಯಾಕಮ್ಮ? ಏನು ಹೇಳಮ್ಮ?
ಅಮ್ಮ, ದಮ್ಮಯ್ಯ ಅಂತೀನಿ, ನಾನು ತುಂಬಾ ಕಷ್ಟದಲ್ಲಿದ್ದೀನಮ್ಮ, ನೀವು ಹೆಲ್ಪ್ ಮಾಡ್ಲೇಬೇಕಮ್ಮ.
ಹೋಗಿ ನೀರು ತಗೊಂಬರಕಪ್ಪ.
ಅಮ್ಮ.
ನಿನ್ನ ಸಮಸ್ಯೆ ಏನಿದ್ರು ನನ್ನ ಮಗನ ಹತ್ರ ಹೇಳಮ್ಮ.
ಅಕ್ಕ ಸಾರಿ ಅಕ್ಕ, ನಾನು ಯಾರೋ ಅನ್ಕೊಂಡು ಮಾತಾಡ್ಬಿಟ್ಟೆ, ಬೇಜಾರ್ ಮಾಡ್ಕೋಬೇಡಿ.
ಅಲ್ಲಮ್ಮ, ಹತ್ಕೊಂಡ್ರೆ ಸಮಸ್ಯೆ ಪರಿಹಾರ ಆಗಲ್ಲ, ಏನಂತ ಹೇಳಿ.
ಏನಂದ್ರೆ ನಮ್ಮ ಹಸ್ಬೆಂಡ್ಗೆ ಆಕ್ಸಿಡೆಂಟ್ ಆಗಿ ಅವ್ರಿಗೆ ಉಳ್ಸ್ಕೊಳಕ್ಕೋಸ್ಕರ ಸಿಕ್ಕಾಬಟ್ಟೆ ಸಾಲ ಮಾಡ್ಕೊಂಡಿದ್ದೀನಿ. ಹಾಗಂತ ನಿಮ್ಮ ಹತ್ರ ದುಡ್ಡಿನ ಸಹಾಯ ಕೇಳೋಕ್ಕೆ ಅಂತ ಬಂದಿಲ್ಲ. ನಾನು ಒಂದು ಹೆಣ್ಣೆಂಗ್ಸು, ನನ್ನ ಕೈಲಿ ಆಗ್ತಿಲ್ಲ, ಏನು ಮಾಡಿದ್ರೂ ತುಂಬ ಕಷ್ಟ ಆಗ್ತಿದೆ. ನೀವು ಪೇಪರಲ್ಲಿ ಹಾಕ್ಸಿದ್ರಲ್ಲ ಕಿಡ್ನಿ ಬೇಕು ಅಂತ, ನಾನೇ ಆ ಕಿಡ್ನಿನ ಕೊಡ್ತೀನಿ, ನನಗೆ ದುಡ್ಡನ್ನ ಸಹಾಯ ಮಾಡ್ತೀರಾ? ಇಲ್ಲ ಅಂತ ಮಾತ್ರ ಹೇಳ್ಬೇಡಿ. ನೀವೇನಾದ್ರು ಸಹಾಯ ಮಾಡಿಲ್ಲ ಅಂದರೆ ನಾನು ನಮ್ಮ ಯಜಮಾನ್ರಿಬ್ರು ಸೂಸೈಡೇ ಮಾಡ್ಕೋಬೇಕಾಗುತ್ತೆ.
ಏನೋ ದೇವ್ರು ಎಲ್ಲರಿಗೂ ಈ ತರ ಕಷ್ಟ ಕೊಡ್ತಾರೆ.
ಅಲ್ಲಮ್ಮ, ಸಾಯ್ತೀನಿ ಸಾಯ್ತೀನಿ ಅಂತೀರಲ್ಲ, ಸಾಯೋದೊಂದೇ ಪರಿಷ್ಕಾರ ಅಲ್ಲ ಆಯ್ತಾ?
ಹೌದು, ನಮ್ಮ ಹುಡುಗರಿಗೋಸ್ಕರನೇ ಆ್ಯಕ್ಚುಲಿ ಆ ಪೇಪರಲ್ಲಿ ಆಟ್ ಕೊಟ್ಟಿದ್ದು. ಮಾತಾಡ್ಬೇಕು ಅವ್ರ ಹತ್ರ, ಮಾತಾಡ್ಬಿಟ್ಟು ಹೇಳ್ತೀನಿ.
ಅಲ್ಲ ಮಚ್ಚ, ಇವ್ರದಿನ್ನ ಚಿಕ್ಕ ವಯಸ್ಸು, ಅವ್ರ ಯಜಮಾನ್ರು ಬೇರೆ ಬೆಡ್ ರೆಸ್ಟ್ ಅಲ್ಲಿ ಇದ್ದಾರೆ. ಇವರು ಕಿಡ್ನಿ ಕೊಟ್ಬಿಟ್ಟು ಇವರು ಮಲ್ಕೊಂಡ್ರೆ ಯಾರು ನೋಡ್ತಾರೆ ಅವ್ರ ಮನೇನ? ನಾನು ನಮ್ಮ ಫ್ರೆಂಡ್ಸ್ ಹತ್ರ ಎಲ್ಲ ಮಾತಾಡ್ತೀನಿ, ನಮ್ಮ ಕೈಲಾಗಿದ್ದ ಹೆಲ್ಪ್ ನಾವು ಮಾಡ್ತೀವಿ.
ತುಂಬ thanks ಅಪ್ಪ.
ಅಲ್ಬೇಡಿ,
ಬನ್ನಿ.
ಬನ್ನಿ.
ದಯವಿಟ್ಟು ನನಗೆ ಸಹಾಯ ಮಾಡಿಬಿಡಿ.
ಹಾ, ಖಂಡಿತ ಮಾಡ್ತೀವಿ, ಬನ್ನಿ.
ಖಂಡಿತ ಖಂಡಿತ ಮಾಡ್ತೀವಿ ಅಕ್ಕ, ಬನ್ನಿ.
ಬರ್ತೀನಿ ರಮ್ಮ, ಬಿಟ್ಬಿಟ್ಟು.
ಅಮ್ಮ, ಬರ್ತೀನಿ.